Hi friends, good morning. This Shashi from Davanagere. Welcome to my YouTube channel D V G Shashi. So ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೇಳ್ತಾ ಇದ್ರು, ಬ್ರೋ ಗಣಪತಿ ವಿಡಿಯೋ ಎಲ್ಲ ಮುಗಿದ್ವಲ್ಲ, ನೆಕ್ಸ್ಟ್ ಯಾವ ವಿಡಿಯೋ ಮಾಡ್ತೀರಾ ಏನು, ವೇಟ್ ಮಾಡ್ತಾ ಇರ್ತೀವಿ, ಆದಷ್ಟು ಬೇಗ ಅಪ್ಲೋಡ್ ಮಾಡಿ ಬ್ರೋ ಅಂತ ಕೇಳ್ತಾ ಇದ್ರು. ಸೊ ಎಲ್ಲರಿಗೂ ಯೂಸ್ ಆಗೋಂಥ ಒಂದು ಸ್ಪೆಷಲ್ ಧಮಾಕ ಇರುವಂಥ ಒಂದು ವಿಡಿಯೋ ತೊಗೊಂಬಂದಿದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಹಾಗೆ ನಿಮಗೆ ಈ ಆಫರ್ ಬಗ್ಗೆ ಏನು ಅನಿಸ್ತು ಏನು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ನಮ್ಮ ದಾವಣಗೆರೆಯ ನಿಜಲಿಂಗಪ್ಪ ಲೇಔಟ್ ಸರ್ಕಾರಿ ನೌಕರರ ಭವನ. ಸೊ ಪ್ರೆಸೆಂಟ್ ಇವಾಗ ಅಲ್ಲಿ ಹೋಗ್ತಾ ಇರೋದು ಯಾಕಪ್ಪ ಅಂದ್ರೆ, ಗಣಪತಿ ಹಬ್ಬ ಮುಗಿದ್ರೆ ನೆಕ್ಸ್ಟ್ ಯಾವ ಹಬ್ಬ ಹೇಳಿ ಸ್ಟಾರ್ಟ್ ಆಗೋದು ನಮಗೆ ದಸರಾ ದೀಪಾವಳಿ. ದಸರಾ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ದಸರಾ ದೀಪಾವಳಿ ಆಫರ್ ಅಂತೇಳಿ ನಮ್ಮ ದಾವಣಗೆರೆಯಲ್ಲಿ ಒಂದು ಸ್ಪೆಷಲ್ ಧಮಾಕ ಆಫರ್ ಕೊಟ್ಟಿದ್ದಾರೆ ಲೈಫ್ ಸ್ಟೈಲ್ ಫರ್ನಿಚರ್ ಅವರು. ನೀವೇನಾದ್ರೂ ಹೊಸ ಮನೆ ಕಟ್ಟಿದ್ರೆ, ಸೊ ಹೊಸ ಮನೆ ಕಟ್ಟೋ ಪ್ಲಾನ್ ಇದ್ರೆ, ಇಲ್ಲ ನಿಮ್ಮ ಹಳೆ ಫರ್ನಿಚರ್ ಏನಾದ್ರೂ ಹಾಳಾಗಿದೆ ಅದನ್ನ ರಿಪೇರಿ ಮಾಡಿಸೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಇವರು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ ಯಾವ ರೇಂಜ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಅಂದ್ರೆ ನಾರ್ಮಲ್ ಆಗಿ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಕೊಡ್ಬೋದು ನಾವು ನೋಡಿರೋ ಪ್ರಕಾರ. ಬಟ್ ಇವರು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ seventy five percent, yes seventy five percent ಆಫರ್ನ ಕೊಡ್ತಾ ಇದ್ದಾರೆ. ಇದನ್ನ ಸ್ಟಾರ್ಟಿಂಗ್ ನನಗೆ ಕೇಳಿದಾಗ ನಂಬಿಕೆ ಬರಲಿಲ್ಲ. ಸರಿ ಸ್ಪಾಟಲ್ಲೇ ಹೋಗಿ ನಿಮಗೆ ತೋರಿಸ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹಾಗೆ ನಿಮಗೆ ಇವ್ರ ಹತ್ರ ಫರ್ನಿಚರ್ ಆಗಿರ್ಬೋದು, ಟೇಬಲ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಎಲ್ಲ ಸಿಗುತ್ತೆ ನಿಮಗೆ. ಸೊ ಎಕ್ಸ್ಚೇಂಜ್ ಆಫರ್ ಅಷ್ಟೇ ಅಲ್ಲ, ಇನ್ನೂ ಒಂದು ಬಿಗ್ ಆಫರ್ ಕೊಡ್ತಾ ಇದ್ದಾರೆ. ಏನಪ್ಪಾ ಅಂದರೆ ಕ್ರೆಡಿಟ್ ಕಾರ್ಡ್ ಇತ್ತು ಅಂದರೆ ಇ ಎಮ್ ಐ ಆಪ್ಷನ್ ಸಹ ಕೊಡ್ತಾ ಇದ್ದಾರೆ. ಸೊ ಬನ್ನಿ, ಅಲ್ಲಿ ಫರ್ನಿಚರ್ಸು, ಡೈನಿಂಗ್ ಟೇಬಲ್ಲು ಎಲ್ಲ ಯಾವ ಥರ ಇದೆ ನಿಮಗೆ ತೋರಿಸ್ತೀನಿ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಒಬ್ಬೊಬ್ರು ಕೇಳ್ಬೋದು, ಏನು ಬ್ರೋ ಸೊ ಅಲ್ಲಿರೋ ಡಿಸೈನ್ಸ್ ಅಷ್ಟೇ ಸಿಗುತ್ತಾ, ಮತ್ತೆ ಏನಾದ್ರು ಆಫರ್ ಇದೆನಾ ಅಂತೇಳಿ. ಸೊ ಟೆನ್ಷನ್ ತಗೊಳೋ ಅವಶ್ಯಕತೆ ಏನಿಲ್ಲ, ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಸಹ ರೆಡಿ ಮಾಡ್ಕೊಡ್ತಾರೆ ಇವರು. ಹಾಗೆ ಈ ಆಫರ್ ನಿಮಗೆ ಅಕ್ಟೋಬರ್ ಮೂರನೇ ತಾರೀಕಿಂದ ಅಕ್ಟೋಬರ್ ಹದಿನೇಳನೇ ತಾರೀಕು ತನಕ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಮಿಸ್ ಮಾಡದೆ ಯಾರ್ಯಾರು ವಿಡಿಯೋ ನೋಡ್ತೀರಾ ಆದಷ್ಟು ಬೇಗ ಬಂದು ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಸಹ ಮಾಡಿಕೊಡ್ತಾರೆ. ಸೊ ಮಿಸ್ ಮಾಡದೆ ಈ ಆಫರ್ನ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಮತ್ತೆ ಈ ಥರ ಆಫರು ಸಿಗೋದು ಡೌಟು. ಯಾಕಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಆಫರ್ ಮತ್ತೆ ಸಿಗೋದು ಡೌಟು ನನ್ನ ಪ್ರಕಾರ. ಸೊ ಮಿಸ್ ಮಾಡದೆ ಈ ವಿಡಿಯೋನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸೆಕೆಂಡ್ನ ಗಡಿಯಾರ ಕಂಬ, ಇಲ್ಲಿ ನಿಜಲಿಂಗಪ್ಪ ಲೇಔಟು, ಡಬಲ್ ರೋಡ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದು ನೀವು ರೈಟಿಗೆ ಹೋದರೆ ಸೊ ಇಲ್ಲೇ ಇರೋದು ಸರ್ಕಾರಿ ನೌಕರರ ಭವನ, ಶ್ರೀ ಎಸ್ ನಿಜಲಿಂಗಪ್ಪ ಬಡಾವಣೆ, ಬಡಾವಣೆಗೆ ಸುಸ್ವಾಗತ ಅಂತ. ಸೊ ನೀವು ಬರ್ತಾ ಇದ್ದಾಗೆ ನಿಮಗೆ ಇಲ್ಲಿದೆ ನೋಡಿ, ಬೆಣ್ಣೆನಗರಿ ಜನತೆಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದಾವಣಗೆರೆ ಜನತೆಗೆ ಸುವರ್ಣಾವಕಾಶ offer, life style life style furniture. So ಇವ್ರ ಕಡೆಯಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ಆಫರ್ ಇದೆ, available E M I option ಸಹ ಇದೆ ಇವರಿಗೆ. ಸೊ ಬನ್ನಿ ಒಳಗಡೆ ಹೋಗಿ ನಿಮಗೆ ಫರ್ನಿಚರ್ಸ್ ಅದೆಲ್ಲ ಯಾವ ಥರ ಇದೆ ಏನು ಅಂತ ತೋರಿಸೋ ಪ್ರಯತ್ನ ಮಾಡ್ತೀನಿ.
ಇದ್ರೆ ಇಲ್ಲಿ ಬಂದ್ರಿ ಅಂದರೆ ನೀವು ಸೊ ಇಲ್ಲಿರೋ ಫರ್ನಿಚರ್ನೇ ತಗೋಬೇಕಂತೇನಿಲ್ಲ. ಸೊ ನಿಮಗೆ ಬೇಕಾಗಿರೋ ಥರ ಕಸ್ಟಮೈಸ್ ಕೊಡ್ತಾರೆ. ಕಸ್ಟಮೈಸ್ ನಿಮಗೆ ಯಾವ ಥರ ಬೇಕು ಆ ಥರ ಮಾಡಿಸ್ಕೋಬೋದು. ಅದಾದಮೇಲೆ ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಅದಾದಮೇಲೆ ಕ್ರೆಡಿಟ್ ಕಾರ್ಡ್ ಮೇಲೆ ನಿಮಗೆ ಇ ಎಮ್ ಐ ಆಪ್ಷನ್ ಸಹ ಇರುತ್ತೆ. ಎಕ್ಸ್ಚೇಂಜ್, ಸೊ ನಿಮ್ಮ ಹತ್ರ ಇರೋ ಹಳೆ ಇದೆ ಫರ್ನಿಚರ್ಸ್ ಅವೇನಾರು ಇದ್ದರೆ ನೀವು ಎಕ್ಸ್ಚೇಂಜ್ ಸಹ ಮಾಡ್ಕೋಬೋದು.
ದಾವಣಗೆರೆ ಗಡಿಯಾರ ಕಂಬ, ಸೊ ಎರಡನೇ ಗಡಿಯಾರ ಕಂಬ. ಸೊ ಇಲ್ಲಿ ಬಂದ್ರಿ ಅಂದರೆ ನೌಕರರ ಭವನ ಇಲ್ಲಿದೆ. ಸೊ ಬನ್ನಿ ಹೊರಗಡೆ ಹೋಗೋಣ.
ನೀವು ನಂಬಲ್ಲ, ಹನ್ನೆರಡು ಸಾವಿರದಿಂದ ಸೋಫಾ ಸೆಟ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಡೈನಿಂಗ್ ಟೇಬಲು, ಚೇರ್ ಆಗಿರ್ಬೋದು, ಹಾಗೆ ಸಣ್ಣ ಮಕ್ಕಳಿಗೆ ಬ್ಯಾಟ್ರಿ ಕಾರ್ ಸಹ ಇದೆ. ಸೊ ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆಲ್ಲ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ, ಹಾಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಒಂದ್ಸರಿ ಬಂದು ವಿಸಿಟ್ ಮಾಡಿ, ಯಾವ ಥರ ಅನಿಸ್ತು ಏನಂತ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಹೊರಗಡೆ ಬರ್ತಾ ಇದ್ದಂಗೆ ದಿವಾನ್ ಕಾಟ್, ಎಸ್ಪೆಷಲಿ ವಯಸ್ಸಾಗಿರೋರು ಮನೇಲಿ ಇದ್ರು ಅಂದರೆ ದಿವಾನ್ ಕಾಟ್ ಬೆಸ್ಟ್ ಆಪ್ಷನ್ಸು. ಸೊ ದಿವಾನ್ ಕಾಟು ಇಲ್ಲಿದೆ ನೋಡಿ, ನಾಲ್ಕೂವರೆ ಸಾವಿರ. ಸೊ ಹಾಗೆ ಬೆಡ್ ಬೇಕು ಅಂದರೆ ನಿಮಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಇದೆ. ಇನ್ನು ಖಜಾನೆ ಅನ್ನೋದು ಇನ್ನೂ ಒಳಗಡೆ ಇದೆ. ಸೊ ಒಳಗಡೆ ಒಳಗಡೆ ಹೋಗ್ತಾ ಇದ್ದಾಗೆ ನಿಮಗೆ ಮೇನ್ ಕಾಣೋದೇನಪ್ಪ ಅಂದರೆ ಡೈನಿಂಗ್ ಟೇಬಲ್ಸ್. ಸೊ ನೋಡಿ, ಫುಲ್ಲು ಡೈನಿಂಗ್ ಟೇಬಲ್ಸ್ ಇದೆ. ಸೊ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಹಾಗೆ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಸೊ ವಿಡಿಯೋ ಎಂಡಲ್ಲಿ ನಿಮಗೆ ಇನ್ನೊಂದು ಸ್ಪೆಷಲ್ ಆಫರ್ ಇದೆ. ಈ ವಿಡಿಯೋನ ನೋಡ್ಕೊಂಡು ಯಾರು ಬರ್ತೀರಾ, ಸೊ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಯಾರು ಈ ವಿಡಿಯೋ ನೋಡ್ಕೊಂಡು ಬರ್ತೀರಾ ಅವ್ರಿಗೆ ಇನ್ನೊಂದು ಸ್ಪೆಷಲ್ ಆಫರ್ ಇದೆ. ಸೊ ಸ್ನೇಹಿತರೆ, ನೀವಾಗ ನೋಡ್ತಾ ಇದ್ದೀರಲ್ಲ, ಇದ್ರದ್ದು normal M R P rate rate ಬಂದು ನಲವತ್ತೊಂಬತ್ತುವರೆ ಸಾವಿರ, ಇಪ್ಪತ್ತೈದುವರೆ ಸಾವಿರ ಸಿಗುತ್ತೆ. ಸೊ ಸ್ನೇಹಿತರೆ, ನಲವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಡೈನಿಂಗ್ ಟೇಬಲ್ ನಿಮಗೆ ಕೇವಲ ಇಪ್ಪತ್ನಾಲ್ಕುವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ. ಸೊ ಏನು ಸಖತ್ತಾಗಿದೆ ನೋಡಿ. ಇಲ್ಲಿ ನೀವು ನೋಡ್ತಾ ಇರೋ ಎಲ್ಲ ಬೀರುಗಳು ಸಹ ಡಬಲ್ ಡೋರ್ ಬೀರುಗಳು ಇವೆಲ್ಲ ಹದಿನೈದು ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇದೆ ನೋಡಿ. ನಲವತ್ತೇಳು ಸಾವಿರದ ಒಂಬೈನೂರು ರೂಪಾಯಿದ್ದು ನಿಮಗೆ ಡೈನಿಂಗ್ ಟೇಬಲ್ ಕೇವಲ ಇಪ್ಪತ್ನಾಲ್ಕುವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ ನೋಡಿ. ಏನು ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಡಿಸೈನು ಸೂಪರ್ ಆಗಿದೆ ನೋಡಿ. ರಾಯಲ್ ರಾಯಲ್ ಟಚಪ್ ಇದೆ ಇದಕ್ಕೆ, ಸೂಪರ್ ಆಗಿದೆ ಮಾರ್ಬಲ್. ಸೊ ಸ್ನೇಹಿತರೆ, ನೀವು ನೋಡ್ತಾ ಇದ್ದಾರಲ್ಲ, ಪ್ಯೂರ್ ಸಾಗುವಾನಿಯಲ್ಲಿ ಮಾಡಿರೋದು. ಇನ್ನೊಂದು ಏನಪ್ಪ ಅಂದರೆ, ನೀವು ಇಲ್ಲಿ ಏನೇ ಐಟಮ್ ತಗೊಂಡ್ರೆ ಐದು ವರ್ಷ ವಾರಂಟಿ ಇರುತ್ತೆ ನಿಮಗೆ, ಯಾವುದೇ ರೀತಿ ಟೆನ್ಷನ್ ಬೇಡ, ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಸ್ನೇಹಿತರೆ, ಇನ್ನೊಂದು ಬಿಗ್ ಆಫರ್ ಇದೆ. ಸೊ ನೋಡಿ, ಬೆಡ್ ಏನು ಸಖತ್ತಾಗಿದೆ ಅಂದರೆ ಸೂಪರ್ ಆಗಿದೆ, ರಾಯಲ್ ಒಂಥರ ರಾಯಲ್ ಫೀಲ್ ಇದೆ. ಸೊ ಹಾಗೆ ಇನ್ನೊಂದು ಇದರಲ್ಲಿ ಆಫರ್ ಏನಂದರೆ ಫೈವ್ ಪೀಸ್ ಕಾಂಬೋ ಕೊಟ್ಟಿದ್ದಾರೆ. ಸೊ ಇಪ್ಪತ್ತೇಳುವರೆ ಸಾವಿರ, ಕೇವಲ ಇಪ್ಪತ್ತೇಳುವರೆ ಸಾವಿರ ಕೊಟ್ಟರೆ ಅಂದರೆ ನಿಮಗೆ ಡಬಲ್ ಡೋರು ಬೀರು ಸಿಗುತ್ತೆ, ಹಾಗೆ ಮಂಚ ಸಿಗುತ್ತೆ, ಹಾಗೆ ಬೆಡ್ ಸಿಗುತ್ತೆ, ಅದ್ರ ಜೊತೆಗೆ ಎರಡು ಪಿಲ್ಲೋ ಸಿಗುತ್ತೆ, ಅದ್ರ ಜೊತೆಗೆ ಒಂದು ಪಿಟಾಯಿ. ಸೊ ಸೊ ಸ್ನೇಹಿತರೆ, ಹಾಗೆ ಇನ್ನೊಂದು ಸೊ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬೋದು. ಸೊ ಸೂಪರ್ ಆಗಿದೆ ನೋಡಿ, ಕಾಟ, ಹಾಗೆ ಬೆಡ್ಡು, ಹಾಗೆ ಎರಡು ದಿಂಬು, ಹಾಗೆ ಬೀರು, ಫೈವ್ ಪೀಸ್ ಕಾಂಬೋ ಅಂತೇಳಿ. ಸೊ ಮೂವತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಸಿಗ್ತಾ ಇದೆ. ಈ ವಿಡಿಯೋ ನೀವು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ನೀವು ಎಲ್ಲೇ ವಿಡಿಯೋ ನೋಡ್ಕೊಂಬಂದು ಸೊ ಇಲ್ಲಿರೋ ಓನರ್ಗೆ ಅಂದರೆ ಇಲ್ಲೇ ಇರ್ತಾರೆ, ಸೊ ಅವ್ರಿಗೆ ಏನಾದ್ರು ತೋರಿಸಿದ್ರೆ, ಇಲ್ಲ ನಾವು ಈ ಥರ ಯೂಟ್ಯೂಬ್ ಡಿ ವಿ ಶಶಿ ಅವ್ರ ಚಾನಲ್ ನೋಡ್ಕೊಂಬಂದಿದ್ದೀನಿ ಅಂದರೆ ನಿಮಗೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. Yes, seventy five percent discount ಅಲ್ಲದೆ ನಿಮಗೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಮಿಸ್ ಮಾಡದೆ ಈ ಆಫರ್ನ ಯೂಸ್ ಮಾಡ್ಕೊಳ್ಳಿ. ಅಲ್ಲಿಗೆ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನಿಜವಾಗ್ಲೂ ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಮಿಸ್ ಮಾಡದೆ ಈ ಆಫರ್ನ ಯೂಸ್ ಮಾಡ್ಕೊಳ್ಳಿ. ಕಾಟ, ದಿಂಬು ಹಾಗೆ ಎಲ್ಲ ಸೇರಿ ಫೈವ್ ಪೀಸ್ ಕಾಂಬೋ ಅಂತೇಳಿ ಸೊ ಮೂವತ್ತ್ಮೂರುವರೆ ಸಾವಿರ ಸಿಗ್ತಾ ಇದೆ. ಸೊ ಇದು ಸಹ ಅಷ್ಟೇ. ಸೊ ನಿಮಗೆ ವೆರೈಟಿ ವೆರೈಟಿ ಸಿಗುತ್ತೆ, ಟೆನ್ಷನ್ ಇಲ್ಲ, ನೀವು ಯಾವ್ದು ಬೇಕಾದ್ರೂ ತಗೋಬೋದು. ಫೈವ್ ಪೀಸ್ ಕಾಂಬೋ ಅಂತೇಳಿ ಮೂವತ್ತ್ಮೂರುವರೆ ಸಾವಿರ ಸಿಗ್ತಾ ಇದೆ. ಟಿ ವಿ ಸ್ಟ್ಯಾಂಡ್ ಸಹ ಸಿಗ್ತಾ ಇದೆ, ಹದಿನಾರುವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ. ಪಕ್ಕ ಬಂದರೆ ಆರು ಆರೂವರೆ, ಸೊ ಹದಿನೈದು ಸಾವಿರದ ಏಳ್ನೂರು ರೂಪಾಯಿ, ಆರೂವರೆ ಸಾವಿರ ಸಹ ಇದೆ. ಸೊ ಹಾಗೆ ಪಕ್ಕ ಬಂದರೆ ನಿಮಗೆ ಹನ್ನೆರಡುವರೆ ಸಾವಿರ ನೋಡಿ, ಹನ್ನೆರಡುವರೆ ಸಾವಿರ ಸಹ ಟಿ ವಿ ಸ್ಟ್ಯಾಂಡ್ ಸಿಗ್ತಾ ಇದೆ ನಿಮಗೆ. ಸೊ ಇಲ್ಲಿ ನೋಡಿ ಎಕ್ಸ್ಟ್ರಾ ಗ್ಲಾಸ್ ಫಿಟ್ಟಿಂಗ್ ಸಹ ಇದೆ ಇದರಲ್ಲಿ. ಸೊ ಹನ್ನೆರಡುವರೆ ಸಾವಿರಕ್ಕೆ ಸೊ ನಮ್ಮ ಟಿ ವಿ ಸ್ಟ್ಯಾಂಡ್ ಸಿಗ್ತಾ ಇದೆ. ಸೂಪರ್ ಆಗಿದೆ ಅಂತ ಡಿಫ್ರೆಂಟ್ ಆಗಿದೆ. ಏಳು ಸಾವಿರದ ಆರು ರೂಪಾಯಿಗೆ ನಿಮಗೆ ಸೊ ಡ್ರೆಸ್ಸಿಂಗ್ ಟೇಬಲ್ ಸಹ ಸಿಗುತ್ತೆ ನಿಮಗೆ. ಸೊ ಅದರ ಪಕ್ಕ ಬಂದರೆ ನಿಮಗೆ ಐದು ಸಾವಿರದ ಐನೂರು ರೂಪಾಯಿ ಸಹ ಸಿಗುತ್ತೆ ನಿಮಗೆ. ಸೊ ಸೂಪರ್ ಆಗಿದೆ ಕ್ವಾಲಿಟಿ. ಆರು ಸಾವಿರದ ಎಂಟುನೂರು ರೂಪಾಯಿ. ಸೊ ಆರು ಸಾವಿರದ ಎಂಟುನೂರು ರೂಪಾಯಿಗೆ ಡ್ರೆಸ್ಸಿಂಗ್ ಟೇಬಲ್. ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗೆ ಸೊ ಡಬಲ್ ಡೋರ್ ಇರೋ ಅಂಥ ಬೀರು ಎರಡೂವರೆ ಸಾವಿರ ರೂಪಾಯಿ ಇದು. ಸೊ ಡಿಸೈನ್ ನೋಡ್ರಿ ಯಾವ ಥರ ಇದೆ, ಸೂಪರ್ ಆಗಿದೆ. ಸೊ ಇದು ಅಷ್ಟೇ ಹನ್ನೆರಡುವರೆ ಸಾವಿರ. ಇದು ಎಂಟು ಸಾವಿರದ ನಾನ್ನೂರು ರೂಪಾಯಿ, ಕೇವಲ ಎಂಟು ಸಾವಿರದ ನಾನ್ನೂರು ರೂಪಾಯಿ. ಸೂಪರ್ ಆಗಿದೆ. ಎಂಟು ಸಾವಿರದ ನಾನ್ನೂರು ರೂಪಾಯಿ. ಇದು ಒಂಬತ್ತುವರೆ ಸಾವಿರ, ಹನ್ನೆರಡುವರೆ ಸಾವಿರ. ಇಲ್ಲಿ ನಿಮಗೆ ಏನು ಸ್ಪೆಷಲ್ ಆಫರ್ ಇದೆ, ಇದಕ್ಕೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಸೇರ್ಕೊಳ್ಳಿ. ಅಲ್ಲಿಗೆ ಫೈವ್ ಪರ್ಸೆಂಟ್ ಹನ್ನೆರಡುವರೆ ಸಾವಿರಕ್ಕೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಆಫರ್ ಸಿಗುತ್ತೆ ನಿಮಗೆ. ಒಂಬತ್ತುವರೆ ಸಾವಿರಕ್ಕೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಆಫರ್ ಸಿಗುತ್ತೆ ನಿಮಗೆ. ಎಂಟು ಸಾವಿರದ ನಾನ್ನೂರಕ್ಕೆ ಎಕ್ಸ್ಟ್ರಾ ಆಫರ್ ಫೈವ್ ಪರ್ಸೆಂಟ್ ಸಿಗುತ್ತೆ. ನೀವು ಇಲ್ಲಿ ಏನೇ ಬಂದು ಪರ್ಚೇಸ್ ಮಾಡಿದ್ರು ಸೊ ಸ್ಪೆಷಲ್ ಆಫರ್ಗಿಂತ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಆಫರ್ ಕೊಡ್ತಾರೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ಲು ಇನ್ಸ್ಟಾಗ್ರಾಮ್ I ಡಿನ ಅವ್ರಿಗೆ ಹೇಳಿದರೆ ನೀವು ನೋಡಿರೋ ವಿಡಿಯೋನ ಅವರಿಗೆ ತೋರಿಸಲೇಬೇಕು. ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ನಾವು ಕುತ್ಕೊಂಡಿರೋ dining table, so Bigg Boss dining table ಅದೇ ಥರ ಇರೋದು. ಯಾಕಪ್ಪ ಅಂದರೆ ಬಿಗ್ ಬಾಸಲ್ಲಿ ಸ್ವಲ್ಪ ದೊಡ್ಡದಿದೆ, ಬಟ್ ಇಲ್ಲ ಸ್ವಲ್ಪ ಸಣ್ಣದಿದೆ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಟೇಬಲ್ ಮಾತ್ರ ಸೂಪರ್ ಆಗಿದೆ. ಬನ್ನಿ ಬೇರೆ ಹೋಗೋಣ. ನಿಮಗೆ ಸೋಫಾ ಸೆಟ್ ಎಲ್ಲ ಆಫರಲ್ಲಿ ಯಾವ ಥರ ಆಫರಲ್ಲಿ ಸಿಗುತ್ತೆ ಏನಂತ ನಿಮಗೆ ಮೇಲ್ಗಡೆ ತೋರಿಸ್ತೀನಿ. ಬನ್ನಿ ಸೋಫಾ ಸೆಟ್ ಹತ್ರ ಹೋಗೋಣ. ಸೊ ಸ್ನೇಹಿತರೆ, ಒಳಗೆ ಬರ್ತಾ ಇದ್ದಂಗೆ ನಿಮಗೆ ಫುಲ್ ಸೋಫಾ ಸೆಟ್ ಎಲ್ಲ ಕಾಣ್ತವೆ ನಿಮಗೆ ಇಲ್ಲಿ. ಇಲ್ಲಿ ಫುಲ್ ಇರೋದೆಲ್ಲ ಬರೀ ಸೋಫಾ ಸೆಟ್ ಅಷ್ಟೇ. ಸೊ ಹಾಗೆ ಸಣ್ಣ ಮಕ್ಕಳಿಗೆ ಅಂತೇಳಿ ಅಲ್ಲಿ ಕಾರ್ ಸಹ ಇದೆ. ಸೊ ಅದ್ರ ಬಗ್ಗೆ ಹೇಳ್ತೀನಿ ನಿಮಗೆ ವಿಡಿಯೋ ಎಂಡಲ್ಲಿ. ಸೊ ಒಳಗಡೆ ಬರ್ತಾ ಇದ್ದಂಗೆ ಸೋಫಾ ಸೆಟ್ಗಳು. ಬನ್ನಿ, ನಿಮಗೆ ಹೇಳಿದ್ನಲ್ಲ ನಾನು ಸ್ಟಾರ್ಟಿಂಗಲ್ಲಿ ಭಾಳ ಕಮ್ಮಿ ರೇಟಿಗೆ ಸೋಫಾ ಸೆಟ್ ಇದೆ ಅಂತೇಳಿ ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿದೆ ನೋಡಿ ಸೋಫಾ ಸೆಟ್ಟು. ಸೋಫಾ ಜೊತೆಗೆ ದಿಂಬು ಸಹ ಕೊಡ್ತಾರೆ. ಇದ್ರದ್ದು ಎಮ್ ಆರ್ ಪಿ ರೇಟ್ ಬಂದು ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಸೊ ಸ್ಪೆಷಲ್ ಆಫರ್ ಬಂದು ಕೇವಲ ಹನ್ನೊಂದು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೊ ಹನ್ನೊಂದು ಸಾವಿರದ ಒಂಬೈನೂರು ರೂಪಾಯಿ ನಿಮಗೆ ಈ ಸೋಫಾ ಸೆಟ್ ಸಿಗುತ್ತೆ. ಹಾಗೆ ವಿಡಿಯೋ ನೋಡ್ಕೊಂಬಂದು ಹೇಳಿದ್ರೆ ನಿಮಗೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಪಕ್ಕಾ ಸಿಗುತ್ತೆ. ಸೊ ಸೊ ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಸೋಫಾ. ಸೊ ನನಗೆ ಹೇಳ್ಬೇಕಂದ್ರೆ ಎಸ್ಪೆಷಲಿ ಇದು ಭಾಳ ಇಷ್ಟ ಆಯಿತು. ಯಾಕಪ್ಪ ಅಂದರೆ ಇಲ್ಲಿ ಕುತ್ಕೊಂಡಿವಿ ಅಂದರೆ ಸೊ ಇಲ್ಲಿ ಗ್ರಿಪ್ ಇದು ಭಾಳ ಚೆನ್ನಾಗಿದೆ. ಕುತ್ಕೊಂಡ್ರೆ ನಿಜ ಎದ್ದೇಳಕ್ಕೆ ಒಂದ್ಸಲ ಆ ಥರ ಇದೆ ಸೋಫಾ. ಇದು ನನಗೆ ಎಸ್ಪೆಷಲಿ ಭಾಳ ಇಷ್ಟ ಆಯ್ತು ಇದು. ಸೊ ಇದ್ರ ಎಮ್ ಆರ್ ಪಿ ಬಂದು ನಲವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸ್ಪೆಷಲ್ ಆಫರಲ್ಲಿ ಕೇವಲ ಇಪ್ಪತ್ತಾರುವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ. ಸೊ ವಿಡಿಯೋ ನೋಡ್ಕೊಂಬಂದರೆ ಏನೋ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಅಲ್ಲಿ ಹತ್ತತ್ರ ಒಂದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಹತ್ತತ್ರ ಸಿಗುತ್ತೆ ನಿಮಗೆ. ಈ ಸೋಫಾ ಬಂದು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೊ ಸ್ಪೆಷಲ್ ಆಫರಲ್ಲಿ ನಿಮಗೆ ಹದಿನೈದುವರೆ ಸಾವಿರ ಸಿಗ್ತಾ ಇದೆ. ಏನಪ್ಪ ಅಂದರೆ ಒಂಥರ ರಾಯಲ್ ಆಗಿದೆ. ಈ ದೊಡ್ಡ ದೊಡ್ಡ ಮನೆ ಇಟ್ಕೊಂಡಿರ್ತಾರಲ್ಲ, ಸೊ ಆ ಥರ ಇದೆ. ಎಮ್ ಆರ್ ಪಿ ಬಂದು ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಇದೆ. ಸೊ ಕೇವಲ ಇಪ್ಪತ್ತೈದು ಸಾವಿರದ ಏಳ್ನೂರು ರೂಪಾಯಿ ನಿಮಗೆ ಈ ಸೋಫಾ ಸೆಟ್ ಸಿಗ್ತಾ ಇದೆ.
ಇನ್ನೂ ಕಮ್ಮಿ ಆಗುತ್ತೆ ವಿಡಿಯೋ ನೋಡ್ಕೊಂಬಂದರೆ. ಒಂದು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ಒಂಬೈನೂರು ರೂಪಾಯಿ. ಸೊ ಕೇವಲ ಹದಿನೈದುವರೆ ಸಾವಿರ ರೂಪಾಯಿಗೆ ಈ ಸೋಫಾ ಸೆಟ್ ಸಿಗ್ತಾ ಇದೆ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ತನಕ ನೋಡಿದ್ರಲ್ಲ, ಸೊ ಇದೆಲ್ಲ ಸಣ್ಣ ಮನೆ ಅಂದರೆ ಸಿಂಪಲ್ ಮನೆ ಕಡೆ ಇರ್ತಾರಲ್ಲ, ಸೊ ಸಿಂಗಲ್ ಫ್ಯಾಮಿಲಿ, ಸೊ ಅವರಿಗೆ ಈ ಸೋಫಾ ಎಲ್ಲ ಯೂಸ್ ಆಗುತ್ತೆ ನಿಮಗೆ. ಇಲ್ಲ ಬ್ರೋ, ನಮ್ಮ ಮನೆ ಸ್ವಲ್ಪ ದೊಡ್ಡದಾಗಿದೆ, ನಮಗೆ ದೊಡ್ಡದಾಗಿರೋ ಸೋಫಾ ಏನಾದ್ರು ಬೇಕಂದರೆ ನಿಮಗೆ ಆಪ್ಷನ್ಸ್ ಇದೆ. ಸೊ ಬನ್ನಿ. ಸೊ ನಿಮ್ಮ ಮನೆ ಏನಾದ್ರು ದೊಡ್ಡದಾಗಿದ್ದರೆ ಯೂಸ್ ಆಗುತ್ತೆ ನಿಮಗೆ. ಸೊ ನೋಡ್ತಾ ಇರ್ಬೋದು ನೀವು, ಇದ್ರ ಜೊತೆಗೆ ಒಂದು ಏನಾದ್ರು ಇದಕ್ಕೆ ಪಿಟಾಯಿ ಟಿಪಾಯಿ ಒಂದು ಎಕ್ಸ್ಟ್ರಾ ಟಿಪಾಯಿ ಸಹ ಸಿಗುತ್ತೆ. ಸೊ ಸೂಪರ್ ಆಗಿದೆ ಟಿಪಾಯಿ ಸಹ. ಸೊ ಇದು ಸೆಟ್ ಬಂದು ನಿಮಗೆ ಎಮ್ ಆರ್ ಪಿ ಬಂದು ಐವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಬಟ್ ಆಫರಲ್ಲಿ ನಿಮಗೆ ಇಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಸಿಗ್ತಾ ಇದೆ. ಸೊ ನಾಲ್ಕು ಪೀಸ್ ಇದು ಸಹ ಸಿಗ್ತಾ ಇದೆ. ಈ ಸೋಫಾ ಸೆಟ್ ಬಂದು ಐವತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸ್ಪೆಷಲ್ ಆಫರ್ ಕೇವಲ ಇಪ್ಪತ್ತಾರು ಸಾವಿರದ ಏಳ್ನೂರು ರೂಪಾಯಿ ಇದೆ ನೋಡಿ. ಅದು ಡಿಫ್ರೆಂಟ್ ಸಖತ್ತಾಗಿದೆ. ಇದು ಅರವತ್ತು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೊ ಸ್ಪೆಷಲ್ ಆಫರಲ್ಲಿ ನಿಮಗೆ ಮೂವತ್ತು ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇದೆ. ಸೊ ಸೂಪರ್ ಆಗಿದೆ ನೋಡಿ. ಸೊ ಇದ್ರ ಜೊತೆಗೆ ಎಕ್ಸ್ಟ್ರಾ ನಾಲ್ಕು ಪೀಸ್ ಇದು ಸಹ ಬರೋ ಸಿಗುತ್ತೆ ನಿಮಗೆ. ಹಾಗೆ ಒಂದು ಟಿಪಾಯಿ ಸಹ ಸಿಗುತ್ತೆ. ಸೊ ನಿಮಗೆ ಕಲರ್ ಕಾಂಬಿನೇಷನ್ ಬೇಕಂದ್ರೆ ಇಲ್ಲೇ ಸಹ ಸಿಗುತ್ತೆ. ಐವತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸ್ಪೆಷಲ್ ಆಫರ್ ನಿಮಗೆ ಇಪ್ಪತ್ತಾರು ಸಾವಿರದ ಏಳ್ನೂರು ರೂಪಾಯಿ ಸಿಗುತ್ತೆ ನೋಡಿ. ಸೊ ಇಲ್ಲಿ ಮಾತ್ರ ಇದು ಮಾತ್ರ ಕಲರ್ ಸೂಪರ್ ಆಗಿದೆ. ಸೊ ಇದೆಷ್ಟಪ್ಪ ಅಮೌಂಟ್ ಅಂದರೆ ಅರವತ್ತು ಸಾವಿರದ ಒಂಬೈನೂರು ರೂಪಾಯಿ. ಸೊ ಸ್ಪೆಷಲ್ ಆಫರ್ ಮೂವತ್ತು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಸೊ ಟೆನ್ಷನ್ ತನಕ ಅವಶ್ಯಕತೆ ಇಲ್ಲ. ಸೊ ಚಾನಲ್ ಹೆಸರು ಹಾಕೊಂಬಂದರೆ ನಿಮಗೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, ಇಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿಗೆ ಈ ಸೋಫಾ ಸೆಟ್ ಸಿಗುತ್ತೆ. ಸೊ ಹಾಗೆ ಅದ್ರ ಜೊತೆಗೆ ಇದು ಸಹ ಸಿಗುತ್ತೆ. ಸೊ ನೀವು ಅಲ್ಲಿ ನಾರ್ಮಲ್ ನೋಡಿದ್ರಿ, ಇಲ್ಲಿ ಸ್ವಲ್ಪ ಮನೆ ದೊಡ್ಡದಿದ್ರೆ ಅಂತ ನೋಡಿದ್ರಿ. ಸೊ ಇಲ್ಲ ಬ್ರೋ, ನಮಗೆ ಇದಕ್ಕಿಂತ ಮನೆ ದೊಡ್ಡದಿದೆ, ನಮಗೆ ಇನ್ನೂ ಸ್ವಲ್ಪ ದೊಡ್ಡದು ಏನಾದ್ರು ಸೋಫಾ ತೋರ್ಸೋಕ್ಕಾಗುತ್ತಾ ಅಂದರೆ ನೀವು ಟೆನ್ಷನ್ ತನಕ ಅವಶ್ಯಕತೆ ಇಲ್ಲ. ಸೊ ಅದಕ್ಕೂ ಸಹ ನಿಮಗೆ ಇಲ್ಲಿ ಆಫರ್ ಇದೆ. ಸೊ ನೋಡಿ, ಇಷ್ಟು ಆಫರ್ ಇದೆ ನಿಮಗೆ. ಸೊ ಮನೆ ಇನ್ನೂ ಸ್ವಲ್ಪ ದೊಡ್ಡದಿದ್ದರೆ ಸೊ ಅದಕ್ಕೂ ಟೆನ್ಷನ್ ತನಕ ಅವಶ್ಯಕತೆ ಇಲ್ಲ. ಸೊ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿದ್ದು ಸೋಫಾ ಸೆಟ್ ಕೇವಲ ನಿಮಗೆ ನಲವತ್ತ್ನಾಲ್ಕು ಸಾವಿರಕ್ಕೆ ಸಿಗ್ತಾ ಇದೆ. ಕೇವಲ ನಲವತ್ತ್ನಾಲ್ಕು ಸಾವಿರ. ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ ಸೋಫಾ ಸೆಟ್ಟು ಮೂವತ್ತೆಂಟು ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇದೆ. ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ ಸೋಫಾ ಸೆಟ್ಟು ಕೇವಲ ನಿಮಗೆ ಮೂವತ್ತೆಂಟುವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ. ಸೂಪರ್ ಆಗಿದೆ. ಒಂದು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿದು ಸ್ಪೆಷಲ್ ಆಫರಲ್ಲಿ ನಿಮಗೆ ನಲವತ್ತೆರಡು ವರ್ಷ ನಲವತ್ತೆರಡು ಸಾವಿರ ಸಿಗ್ತಾ ಇದೆ. ಸೊ ಟೆನ್ಷನ್ ತನಕ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಏನೇ ಐಟಮ್ ತಗೊಂಡ್ರೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಪಕ್ಕ ಸಿಗುತ್ತೆ. ಎಮ್ ಆರ್ ಪಿ ಬಂದು ಒಂದು ಲಕ್ಷದ ಅರವತ್ತೆಂಟು ಸಾವಿರ ಇದೆ. ಸೊ ಸ್ಪೆಷಲ್ ಆಫರ್ ನಿಮಗೆ ನಲವತ್ತೆರಡು ಸಾವಿರ ಸಿಗುತ್ತೆ. ಸೂಪರ್ ಆಗಿದೆ ಮಾತ್ರ, ಪ್ರೀಮಿಯಂ ಕ್ವಾಲಿಟಿ ಇದೆ. ಸೊ ಜೊತೆಗೆ ಇದು ಒಂದೇ ನಿಮಗೆ ಸಿಂಗಲ್ ಪೀಸ್ ಬೇಕಂದರೆ ಏಳುವರೆ ಸಾವಿರ ಸಿಗುತ್ತೆ ಸಿಂಗಲ್ ಬೇಕಂದರೆ. ಬಟ್ ಇದ್ರ ಜೊತೆಗೆ ಆಫರಲ್ಲಿರುತ್ತೆ ನಿಮಗೆ. ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸೋಫಾ ಸೆಟ್ ನಿಮಗೆ ಕೇವಲ ಐವತ್ತೈದು ಸಾವಿರ ರೂಪಾಯಿ ಸಿಗ್ತಾ ಇದೆ. ವೈಟ್ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿದ್ದು ಕೇವಲ ನಲವತ್ತೆರಡು ಸಾವಿರ ರೂಪಾಯಿ ಇದೆ ವಿತ್ ಪಿಲ್ಲೋ. ಒಂದು ಲಕ್ಷದ ಅರವತ್ತೆಂಟು ಸಾವಿರ. ಸೊ ಸ್ಪೆಷಲ್ ಆಫರ್ ನಲವತ್ತೆರಡು ಸಾವಿರ ಸಿಗ್ತಾ ಇದೆ. ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಸ್ಪೆಷಲ್ ಆಫರ್ ಸ್ಪೆಷಲ್ ಆಫರ್ ನಲವತ್ತಾರು ಸಾವಿರದ ಇನ್ನೂರು ರೂಪಾಯಿ. ಸೊ ಸ್ನೇಹಿತರೆ, ನೀವು ಸಣ್ಣ ಮಕ್ಕಳಿಗೆ ಕಾರ್ ಏನಾದ್ರು ಹುಡುಕ್ತಾ ಇದ್ದರೆ ಟೆನ್ಷನ್ ತನೋ ಅವಶ್ಯಕತೆ ಇಲ್ಲ, ನಿಮಗೆ ಅದು ಸಹ ಸಿಗುತ್ತೆ. ಸೊ ರೀ ಚಾರ್ಜಬಲ್, ಸೊ ನೀವು ಆರಾಮ್ ಚಾರ್ಜ್ ಹಾಕ್ಬೋದು, ಬ್ಯಾಟ್ರಿ ಹಾಕೋ ಅವಶ್ಯಕತೆ ಇಲ್ಲ, ಚಾರ್ಜ್ ಮಾಡೋದಷ್ಟೇ. ಸೊ ಮೂರಿಂದ ಐದು ವರ್ಷ ತನಕ ಮಕ್ಕಳಿಗೆ ಸೊ ಈ ಗಾಡಿ ಇದೆ. ಸೊ ಹಾಗೆ ಸ್ವಲ್ಪ ದೊಡ್ಡದಾಗಿ ಅಂದರೆ ಎಂಟು ವರ್ಷ ಮಕ್ಕಳ ತನಕ ಈ ಗಾಡಿ ಯೂಸ್ ಮಾಡ್ಬೋದು. ನಿಮಗೆ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಏನು ಅಂತೇಳಿ. ಸೊ ಗಾಡಿಗಳು ಮಾತ್ರ ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ಬರೀ ಎರಡೇ ಗಾಡಿ ಅಂತಲ್ಲ, ಇದಕ್ಕಿಂತ ಸ್ವಲ್ಪ ದೊಡ್ಡ ಗಾಡಿಗಳು ಬೇಕಂದ್ರೆ ನಿಮಗೆ ಆ ಗಾಡಿಗಳು ಸಹ ಸಿಗ್ತವೆ. ಬಟ್ ಇಲ್ಲಿ ಬಂದು ಎನ್ಕ್ವೈರಿ ಮಾಡಿ ಒಂದ್ಸಲ. ಸೊ ಬನ್ನಿ ಗಾಡಿ ಆನ್ ಮಾಡ್ಬಿಡೋಣ ಒಂದ್ಸಲ.
ಸೊ ನೋಡಿ, ನಂದು ಇಂದ ಗಾಡಿ ಸ್ಟಾರ್ಟ್ ಆಯಿತು. ಸೊ ಸೊ ನೀವು ಇದನ್ನು ರಿಮೋಟಲ್ಲಾದರೂ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಪ್ಪ ನಮಗೆ ರಿಮೋಟ್ ಬೇಡ ಏನು ಬೇಡ ಅಂತ ಹೇಳಿದರೆ ನಿಮಗೆ ಇಲ್ಲಿ ಎಕ್ಸಲೇಟರ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಕ್ಸಲೇಟರ್ ಕೊಟ್ಟರೆ ನೀವು ಹಿಂದಕ್ಕೂ ಹೋಗುತ್ತೆ, ಮುಂದಕ್ಕೂ ಸಹ ಹೋಗುತ್ತೆ. ಸೊ ಇದನ್ನು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಒಂದು ನೋಡಿ, ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ನಿಮಗೆ ಇಲ್ಲಿ ತನಕ ನಮ್ಮ ದಾವಣಗೆರೆಯಲ್ಲಿ ನಡೀತಿರೋ ಲೈಫ್ ಸ್ಟೈಲ್ ಫರ್ನಿಚರ್ ಬಗ್ಗೆ ನಿಮಗೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಸೊ ನೀವು ವಿಡಿಯೋನ ನೀವು ಮೊಬೈಲಲ್ಲಿ ನೋಡೋದಕ್ಕಿಂತ, ನೀವು ಲ್ಯಾಪ್ಟಾಪಲ್ಲಿ ನೋಡೋದಕ್ಕಿಂತ, ನೀವು ಪ್ರೆಸೆಂಟ್ ಇಲ್ಲಿ ಬಂದು ನೀವು ಏನು ಫೀಲ್ ಮಾಡ್ತೀರೋ ಅದು ಮಾತ್ರ ಸೂಪರ್ ಆಗಿರುತ್ತೆ. ಸೊ ಒಂದ್ಸಲ ಬಂದು ವಿಸಿಟ್ ಮಾಡಿ. ಸೊ ಇದಾದಮೇಲೆ ನಿಮಗೆ ನೆಕ್ಸ್ಟ್ ವೀಕ್ ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದು ತೋರಿಸ್ತೀನಿ ಕ್ಲಿಯರ್ ಕಟ್ ಆಗಿ. ಐಟಮ್ಗಳು ಭಾಳ ಬರೋವಿದ್ದಾವೆ. ಸೊ ಅವಾಗ ಕ್ಲಿಯರ್ ಕಟ್ಟಾಗಿ ನಿಮಗೆ ತೋರಿಸ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೂ ಒಂದು ಕಮೆಂಟ್ ಮಾಡಿ. ಸೊ ರಿಪ್ಲೈ ಮಾಡಿ ಮಾಡ್ತೀನಿ. So thanks watching, bye bye, take care. So ಆದಷ್ಟು ವಿಡಿಯೋನ ಶೇರ್ ಮಾಡಿ, ಬರೀ ನೋಡೋದಷ್ಟೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಸದರಲ್ಲಿ ಮತ್ತೆ ಸಿಗ್ತೀನಿ. So thanks watching, bye bye, take care. ಇದು ನಮ್ಮ ದಾವಣಗೆರೆ.